ಗುಜಿಮಾಪುರಿ ಸಂಜೋಡಿ ಮುಂದೆ ವಸ್ತ ಒಡವಿಯ ಮಾತಾಡೆ, ಮುಂದೆ ವಸ್ತ ಒಡವಿಯ ಮಾತಾಡ. ನಾಳೆ ನಡೆದು ಬಂದ ನಮ್ಮ ಮನಿ ನೋಡ, ನಿನ್ನ ಮನಸ್ಸಿಗೆ ಬಂದ ಹೆಣ್ಣು ಕೋಡ. ನಾಳೆ ನಡೆದು ಬಂದ ನಮ್ಮ ಮನಿ ನೋಡ, ನಿನ್ನ ಮನಸ್ಸಿಗೆ ಬಂದ ಹೆಣ್ಣು ಕೋಡ. ನೀನು ನಮಗ ಹತ್ತಿದವರ, ನಿಮ್ಮ ಬಡ್ಡಿ ಗುಣ ಯಾವೂರ, ನಿಮ್ಮ ಬಡ್ಡಿ ಗುಣ ಯಾವೂರ. ಕೋಣ ಗುರುತ ಕೇಳವರ, ನಿಮ್ಮ ಮಣಿತನ ನೋಡಕ ಬರವರ. ಕೋಣ ಗುರುತ ಕೇಳವರ, ನಿಮ್ಮ ಮಣಿತನ ನೋಡಕ ಬರವರ. ಒಪ್ಪಿತೇನವ ಬೀಗುತಿ, ತೆಪ್ಪಸ ಬ್ಯಾಡಿದಕ್ಕೇನಂತಿ, ತೆಪ್ಪಸ ಬ್ಯಾಡಿದಕ್ಕೇನಂತಿ. ಒಡ್ಯಾನ ವಂಕಿ ಬಳೆ ತಗೋ ಜಡತಿ, ನಿನ್ನ ಮಗಳಿಗೆ ತಕ್ವಂಗಿಡ್ತೈತೆ. ಒಡ್ಯಾನ ವಂಕಿ ಬಳೆ ತಗೋ ಜಡತಿ, ನಿನ್ನ ಮಗಳಿಗೆ ತಕ್ವಂಗಿಡ್ತೈತೆ. ದಸರೆ ದಿನ ಬರ್ತೇವ, ನಾವು ಬೆಳೆದ ಬಣ್ಣ ತರತೇವ, ನಾವು ಬೆಳೆದ ಬಣ್ಣ ತರತೇವ. ಹಣಕಾಯಿ ಉಡಿಯಾಗಿಡ್ತೀವ, ಹೆಣ್ಣು ಮಾಡ್ಕೊಂಡು ಹೋಗ್ತೀವ. ಹಣಕಾಯಿ ಉಡಿಯಾಗಿಡತೀವ, ಹೆಣ್ಣು ಮಾಡ್ಕೊಂಡು ಹೋಗ್ತೀವ. ಐವತ್ತು ಮಂದಿ ನಾವು ಹೆಂಗಸಾರ, ಸಣ್ಣ ದೊಡ್ಡ ಹುಡುಗರ ಗಂಡಸಾರ, ಸಣ್ಣ ದೊಡ್ಡ ಹುಡುಗರ ಗಂಡಸಾರ. ಕಡ್ಕೆಲಿ ನಿಬ್ಬಣ ಬರಾರ, ನಾವು ಗರ್ದಿಲಿ ಮಗಳ ಕಳಸವರ. ಕಡ್ಕೆಲಿ ನಿಬ್ಬಣ ಬರಾರ, ನಾವು ಗರ್ದಿಲಿ ಮಗಳನ್ನ ಕಳಸವರ. ಸಾಧು ಸಂತರಣೆ ಕರ್ಸವರ, ಶಿವಯೋಗಿ ಭಜನೆ ಮಾಡಸವರ, ಶಿವಯೋಗಿ ಭಜನೆ ಮಾಡಸವರ. ಮಂತ್ರ ತಂತ್ರ ಜಪಸವರ, ನಿಂತು ಅಕ್ಕಿ ಕಾಳೋಗಿಯವರ. ಮಂತ್ರ ತಂತ್ರ ಜಪಸವರ, ನಿಂತು ಅಕ್ಕಿ ಕಾಳೋಗಿಯವರ.